ಹಾಯ್, ನಮಸ್ತೆ ಮಾತೆರ್ಗ್ಲಾ. My world Kudla Tulu ಮಾತೆರ್ಗ್ಲ ಸ್ವಾಗತ. ಎಂಚೊಲ್ಲ ಮಾತಾಡ ಇದು ಪೂರ ಸೌಖ್ಯ ಎನ್ನದು. ಇನಿ ಒಂಜಿ ಎಡ್ಡೆ ವಿಷಯದೊಟ್ಟಿಗೆ ಬೈದೆ. ಇತ್ತದ ಟ್ರೆಂಡಿಂಗ್ ಪೊಣ್ಣುಲೆಗ್, ಟ್ರೆಂಡಿಂಗ್ ಅಪ್ಪೆಲ್ಲೆಗೊಂದು ಸಖತ್ತಾಯಿನ ವಿಷಯ ಅಂದೆ ಪನದು. ದಾದ ಪಂದು ನಿಕ್ಲೆಡ ಎನ್ ಶೇರ್ ಮಂತೊಂದುಲೆ. ತೂಲೆ ಮುಲ್ಪ ಎನ್ನ ಕೈತೆ ಎನ್ನ ಬಾಲ್ಯದ ದೃಷ್ಟಿ ಮನೆತ ಮಾಲೆ, ಕಾರ್ದ ಗೆಜ್ಜೆ ಉಂಡು. ಅಂಚನೆ ನಿಕ್ಲೆನ ಜೋಕ್ಲೆನ ಕೈತ ದೃಷ್ಟಿ ಮಣಿ ಆವಡ್, ಕಾರ್ದ ದೃಷ್ಟಿ ಮಣಿ, ನಿಕ್ಲೆಡ ದಾದ ಮಾತ ಜೋಕ್ಲೆನ ಎಲ್ಲಿ ಜೋಕ್ಲೆನ ಮಲ್ಲ ಆಯ್ಕ ಪಾಡ್ರೆ ಖಂಡಿತ ಅದೇ ಐನ್ ಮೆಮೊರೇಬಲ್ ಆದಿ ಓಡಂಡ ದಾದ ಮಲ್ಪೊಡು? ಇದು ಯಾನೈಕ್ ಸೊಲ್ಯೂಷನ್. ಚಮ್ಮು ಆರ್ಟ್ ಗ್ಯಾಲರಿ ಅಕ್ಲೆನ ಇನ್ಸ್ಟಾಗ್ರಾಮ್ ಡಿಸ್ಪ್ಲೇ ಯಾನ್ ಪಾಡ್ದೆ, ಐನ್ ತೂವೊಂದು ಪೋಲೆ. ಆರ್ ಆರ್ ಮನ್ಪುನಂಚಿನ ಕೆಬಿತ ಅವಳು, ಕಾಜಿ ಅವಳು, ಪ್ರತಿ ಒಂಜಿಲ ಬಾರಿ ಮ್ಯಾನ್ಯುವಲ್ ಆದ್ ಮನ್ಪುನಂಚಿನ ಪ್ರಾಡಕ್ಟ್ಸ್. ನಿಕ್ಲೆಗ್ ದಾದಾಂಡ ಅರ್ನ ಸೈಡ್ ದಾದಾಂಡ ಪ್ರಾಡಕ್ಟ್ಸ್ ಐಟಮ್ಸ್ ನಿಕ್ಲೆನಲ್ಲ ಒಂಜಿ ಓಂಡ ಮೆಮೊರೇಬಲ್ ದಿಯೋಡು ಒಂದಿತ್ತನ ಎಂಕ್ಲೆಗ್ ಡಿ ಎಂ ಮಲ್ಪೊಲಿ. ಅಂಚನೆ ಎನ್ನ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಅನ್ನ ಇನ್ಸ್ಟಾಗ್ರಾಮ್ ಆವಡ್ ಲಿಂಕ್ ಆವಡ್ ಅಥವಾ ಕಾಂಟ್ಯಾಕ್ಟ್ ನಂಬರ್ ಆವಡ್ ಏನ್ ಶೇರ್ ಮಂತೊಂದುಲ್ಲೆ. ಡಿಸ್ಕ್ರಿಪ್ಷನ್ ಪೋದು ತೂವೊಲಿ. ಇಜಿನ ಡೈರೆಕ್ಟ್ ಎಂಕಲ ಕಾಂಟ್ಯಾಕ್ಟ್ ಮಂತದ್ದು ನಿಕ್ಲೆನ ಮೆಮೊರೇಬಲ್ ಪ್ರಾಡಕ್ಟ್ ಐಟಮ್ಸ್ ದಾದಾಂಡ ಇತ್ತನ, ಮೆಮೊರೇಬಲ್ ಆದ್ ದಿಯೋಡು ಇತ್ತನ ಎಂಕಲ ಕಾಂಟ್ಯಾಕ್ಟ್ ಮನ್ಪೊಲಿ. ಯಾನಿದೆ ಎನ್ನ ಬಾಲ್ಯದ ಮಲ್ತಿನಂಚಿನ ಪ್ರಾಡಕ್ಟ್ ಯಾನ್ ನಿಕ್ಲೆಗ್ ತೋಜ್ಪಾವೊಂದುಲ್ಲೆ. ಬಲೆ ತೂಕ ಫಸ್ಟ್ ಟೈಮ್. ತುಲೆ, ಒಂದು ಪ್ಯಾಕ್ ಉಂಡು. ಯಾನ್ ಪ್ಯಾಕೆಟ್ ಓಪನ್ ಮಲ್ಪೆ. ಬಾಲೆದ ಫೋಟೋಸ್ ಇಲ್ಲಿ ಒಂಜಿ ತಿಂಗಳು ನಮ್ಮ ಒಂಜಿ ವರ್ಷ ಮುಟ್ಟದ ಫೋಟೋಸ್ ಕ್ಲಾಕ್ ಆರು ಮಲ್ದೇರು. ಕ್ಲಾಕ್ ಉಂಡು. ನೇನ ಓಪನ್ ಮನ್ಪುಗ, ಬಲೆ ತೂಕ ಎಂಚಾತ ಪಂಡದು. ನಿಕುಲ ತೂಲೆ, ಗೊತ್ತಾಪುಂಡು ನಿಕ್ಲೆಗ್ಲ. ಅಂಚನೆ ರಡ್ಡ್ ಕೀಚೈನ್ ಕೊಡ್ತೇರು. ಬಿ ಲೆಟರ್, ಎನ್ನ ಪುದರ್ ಭವ್ಯತೆ, ಅಂಚ ಬಿ ಲೆಟರ್ the, ಅಂಚನೆ ಹಸ್ಬೆಂಡ್ ನ ಪುದರ್ದ ಲೆಟರ್ ದಲ ಕೀಚೈನ್ ಕೊಡ್ತೇರು. ಬಿ ಲ ಎನ್ ಲ. ಎಂಚಾತಂತುಲೆ ಮಾತ ಫೋಟೋಸ್ಲ ಇರೆಗ್ ನಿಕ್ಲೆಗ್ಲ ಅಂಚೆನೆ ಪ್ರತಿಯೊಂಜಿ ಫೋಟೋಸ್ ಫಸ್ಟ್ ಹಿಡ್ದು ಒಂಜಿ ವರ್ಷ ಮುಟ್ಟದಾಲ ನಿಕ್ಲೆ ಫೋಟೋಸ್ ದಾಲ ಇತ್ತನ ಇಂಚ ಶೇರ್ ಮಂತ್ ಕ್ಲಾಕ್ ಕ್ಲಾಕ್ ಲೆಕ್ಕ ಮನ್ಪೊಲಿ. ಯಾನೊಂಜಿ ಇಂಚಿನ ಐಡಿಯಾನ್ ಮಲ್ದೆ. ನಿಕ್ಲೆಗ್ಲ ಎಂಚ ಬೋಡು, ನಿಕ್ಲೆನಲ ದಾದಾಂಡ ಐಡಿಯಾ ಇತ್ತನ ಶೇರ್ ಮನ್ಪೊಲಿ. ಯಾರೆಡ ಇಂಚನೆ ಆವಡು ಒಂದು ಅಂಚ ಮಲ್ತು ಕೊರ್ಪೇರು. ಇಜಿಡ ಆರ್ಲ ಐಡಿಯಾ ನಿಕ್ಲೆಗ್ ಮಲ್ ಪಂದು ಕೊರ್ಪೇರ್ಲ. ಎಂಚ ಬೈದಂತುಲೆ. ತುಲೆ ಮುಲ್ಪ ಬ್ಯಾಟ್ರಿ ಪಾಡ್ಯ ಗಡಿಯಾರಗ್ ಬಾರಿ ಪೊರ್ಲುಡೆ ಬಾಲೆದ ಸುತ್ತಲ ಮುಳ್ಳು ತಿರ್ಗೊಂದುಂಡು. ಆ ವಿಡಿಯೋಲ ನಿಕ್ಲೆಗ್ ಇಷ್ಟ ಆದುಪ್ಪು ಎನ್ನುವೆ. ಅಂಚನೆ ಈ ವಿಡಿಯೋ ಎಂಡ್ಲ ಮಂತೊಂದುಲ್ಲೆ. ನಿಕ್ಲೆಗ್ ದಾದಾಂಡ ಬೋಡಿತ್ತನ, ನಿಕ್ಲೆನ ಐಡಿಯಾ ಇತ್ತನ ಅಂಚನೆ ಶೇರ್ ಮಂತೊಂದುಲ್ಲೆ. ಡಿಸ್ಕ್ರಿಪ್ಷನ್ ಪೂರ ಪಾಡ್ದಿಪ್ಪನ್ ಆಲ್ರೆಡಿ ಪಂಡೆ. ಚಮ್ಮು ಆರ್ಟ್ ಗ್ಯಾಲರಿ ಇರುತ್ತೆ. ನಿಕ್ಲೆಗ್ ಒಂಜಿ ದಾದಾಂಡ ಪ್ರಾಡಕ್ಟ್ ಬೋರ್ಡ್ ಇತ್ತಂದಾಂಡ ತಪ್ಪದೆ ಕಾಂಟ್ಯಾಕ್ಟ್ ಮನ್ಪುಲೆ ಪನೊಂದು ಈ ವಿಡಿಯೋ ಎಂಡ್ ಮಂತೊಂದುಲ್ಲೆ. Bye, take care.